ಪಾಪ ಅವ್ರಿಗೆ ಆ, ಈ ಭಾಳ ಒಂದು ತಿಂಗಳು ಅಥವಾ ಎರಡು ತಿಂಗಳಾಗಿರ್ಬೇಕು. ಬಹಳ ಮುತುವರ್ಜಿ ವಹಿಸಿದ ಯಶಸ್ವಿನೂ ಆಗ್ಯಾವ. ಅದು ನಮ್ಗೆ ಸಂತೋಷದಾಯಕ ವಿಷಯ. ಅದು ಕೇವಲ ಯಾವುದಾದ್ರೂ ಒಂದು ಹಿಂದೂ ಸಮಾಜ ಮಾಡಿದಂಥ ಹಬ್ಬದಾಗ, ಅದು ವಿಶೇಷವಾಗಿ ಗಣೇಶ ಚತುರ್ಥಿ ಇರ್ಬೋದು ಮತ್ತು ಹೋಳಿ ಹುಣ್ಣಿಮೆ ಇರ್ಬೋದು ಅಥವಾ ಬೇರೆ ಹಬ್ಬದಾಗ ಯಾಕೆ ಮಾಡ್ತಾರೆ ಇವರು? ಇದು ಸುಪ್ರೀಂ ಕೋರ್ಟ್ ಆದೇಶ ಪ್ರತಿನಿತ್ಯ ಆಗಬೇಕು. ಪೊಲೀಸ್ ಇಲಾಖೆಯ ಪ್ರತಿಯೊಬ್ಬ ಸ- ಅಲ್ಲಿ ಕಾನ್ಸ್ಟೇಬಲ್ ಅನ್ಕೋರಿ ಅಥವಾ ಪಿ ಸಿ ಅನ್ಕೋರಿ, ಎ ಎಸ್ ಐ ಅನ್ಕೋರಿ, P S I, C P I, D Y S P, S P ಎಲ್ಲರೂ ಕೂಡ ಸುಪ್ರೀಂ ಕೋರ್ಟ್ ಆದೇಶ ಪಾಲನೆ ಮಾಡ್ರಿ, ಸುಪ್ರೀಂ ಕೋರ್ಟ್ ಹೇಳೈತಿ, ಸರ್ಕಾರ ಹೇಳೈತಿ ಅಂತ. ನಾನು ಒಂದ್ ಹೇಳಕ್ ಇಷ್ಟಪಡ್ತೀನಿ, ಸುಪ್ರೀಂ ಕೋರ್ಟ್ ಆದೇಶವನ್ನ ಈ ದೇಶದಲ್ಲಿರುವ ಎಲ್ಲ ಮುಸ್ಲಿಮರು ಕೂಡ ಪಾಲನೆ ಮಾಡಬೇಕು ಮತ್ತು ಅದ್ರ ಜೊತೆ ಜೊತೆನೆ ಹಿಂದೂಗಳು ಕೂಡ ಮಾಡಬೇಕು, ಎಲ್ಲರೂ ಕೂಡ ಇದನ್ನ ಮಾಡಬೇಕು. ನಾವು ಈ ಹಿಂದೆ ಸುಪ್ರೀಂ ಕೋರ್ಟ್ ಆದೇಶ ಹೇಳೈತಿ ಏನಂತೇಳಿ, ಮೈಕನ್ನ ಆರು ಗಂಟೆ ನಂತರ ನೀವು ಚಲಾಯಿಸ್ರಿ, ಜನರಿಗೆ ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳಿ ಅದ ತನ್ನ ಇದ್ರೊಳಗೆ ಕೊಟ್ಟರು, ಆದೇಶ ಮಾಡಿಕೊಟ್ರು. ಆದ್ರ ನಾಲ್ಕು ಗಂಟೆಕ, ಮೂರು ಗಂಟೆಕ, ಐದು ಗಂಟೆಕ ಮೈಕ್ ಹಚ್ಚೋದನ್ನ ಯಾಕ ಈ ಪೊಲೀಸ್ ಇಲಾಖೆಗೆ ಅರ್ಥ ಆಗ್ತಾ ಇಲ್ಲ, ತಿಳಿತಾ ಇಲ್ಲ ಅಂತ ಎಲ್ಲಿವರೆಗೂ ಅಂತ ಹೇಳ್ತೀನಿ ಕೇಳೋಣ. ಗದಗ ಜಿಲ್ಲಾ ನ್ಯಾಯಾಲಯ ನ್ಯಾಯಾಧೀಶರು ಇರ್ತಾರಲ್ಲಿ, ಮತ್ತ ಗದಗ ಜಿಲ್ಲಾಧಿಕಾರಿಗಳಿರೋದು ಮತ್ತು ಗದಗ ಆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಇರುವ ಪಕ್ಕದಲ್ಲೇನೆ ಕೋರ್ಟ್ ನಡಿ ಸಂದರ್ಭದೊಳಗನ ಎಷ್ಟು ಜೋರಾಗಿ ಧ್ವನಿ ಬರ್ತೈತಿ. ಯಾಕ ಜಿಲ್ಲಾಧಿಕಾರಿಗಳು ಇದನ್ನು ಗಮನ ಹರಿಸೋದ್ರು? ಯಾಕ ಡಿಸ್ಟ್ರಿಕ್ಟ್ ಜಡ್ಜ್ಗಳು ಅಥವಾ ಇನ್ನು ನೀವು ಪ್ರತಿಯೊಬ್ಬರು ಮಾತಾಡಿದ್ರು ಕೂಡ ನಾವು ವಿಡಿಯೋ ಆಡಿಯೋ ಮಾಡ್ಕೊಂಡೇ ಇದೀವಿ. ಅದಕ್ಕೆ ಏನಾರ ಮಾತಾಡ್ಬೇಕಂದ್ರೆ ಇನ್ನು ಮೇಲೆ ಅಂದ್ರೆ ಎಚ್ಚೆತ್ಕೊಂಡಿರ್ರಿ. ಇವತ್ತು ನಾ ಇಲ್ಲಿ ಬಹಿರಂಗವಾಗಿ ಹೆಸರು ಹೇಳಿಲ್ಲ, ಆದ್ರೆ ಮುಂದೆ ನಿಮ್ಮ ಮನೆ ಮುಂದೆ ಬಂದ ಕುಂದಿರ್ತೀವಿ ನಾವು. ನಿಮ್ಮ ಕಾರ್ಯಕ್ರಮ ನಡೆದಾಗ ಬಂದು ಇಂಥ ಹೇಳ್ತಿರಲ್ಲ, ಸುಪ್ರೀಂ ಕೋರ್ಟ್ ಆದೇಶ ಐತಿ, ಸಾಂಸ್ಕೃತಿಕವಾಗಿ ಮಾಡ್ರಿ, ಭಾಳ ಶಾಂತ ರೀತಿಯಿಂದ ಮಾಡ್ರಿ. ಮತ್ತು ನಿಮ್ಮ ಮಕ್ಕಳ ಮಕ್ಕಳು ನಿಮ್ಮ ಮಕ್ಕಳ ಮದುವೆ ಹೋಗಿ ಸಾಮೂಹಿಕದಾಗ ಯಾಕೆ ಮಾಡಲಿಲ್ಲ? ನಿಮಗೆ ಎಲ್ಲ ಇದು ಆಗ್ಬೇಕಲ್ಲ, ಬಜೆಟ್ ಉಳಿಬೇಕು, ಬಡವ್ರಿಗೆ ಅನುಕೂಲ ಆಗ್ಬೇಕು, ಆಗ್ಬೇಕಲ್ಲ. ನಿಮ್ಮ ಮಕ್ಕಳ ಮದುವೆಗೆ ಎಷ್ಟು ಊಟ ವೇಸ್ಟ್ ಮಾಡಿದ್ರಿ ನೀವು? ಸ್ವತಃ ನಾ ಜೀವಂತ ಸಾಕ್ಷಿ ಇದ್ದೀನಿ. ಮತ್ತೆ ನೀವು ಕೊಟ್ಟ ಕಾರ್ಡ್ ಯಾರ್ಯಾರು ಕೊಟ್ಟರು ಎಲ್ಲರೂ ಸಾಕ್ಷಿ ಅದಾರ. ಅದಕ್ಕೆ ಮತ್ತೊಬ್ಬರು ಉಪದೇಶ ಮಾಡುವ ಹೊತ್ನ್ಯಾಗ ನಾವೇನು ಅನ್ನೋದು ನಮ್ಗೆ ಗೊತ್ತಿರಬೇಕು. ನಾವು ಸ್ಪಷ್ಟ ಅದೀವಿ, ನಾವೇನು ಅನ್ನೋದು ನಮ್ಗೆ ಗೊತ್ತೈತಿ. ನಾವು ಗಣಪತಿ ಹಬ್ಬಕ್ಕೆ ಡಿಜೆ ಹಚ್ತೀವಪ್ಪ, ಇನ್ನು ನಮ್ಮ ಬೇರೆ ಉತ್ಸವಕ್ಕೂ ಡಿಜೆ ಹಚ್ಚೋರ, ನಮ್ದೇನು ಇದು ಇಲ್ಲ, ಅದ್ರ ಕಾಂಪ್ರಮೈಸ್ ಇಲ್ಲ. ಆದ್ರೆ ನೀವು ಹೇಳೋರು, ಅಟ್ಲೀಸ್ಟ್ ಹೇಳೋರು, ಈ ಹಬ್ಬದಾಗ ಇರಂಗಿಲ್ಲ ಇವ್ರು, ಶಾಂತ ಸಭೆದಾಗ ಇದ್ದೋರು. ಈ ಪೊಲೀಸರಿಗೂ ಬುದ್ಧಿ ಇಲ್ಲ, ಹಬ್ಬ ಮಾಡೋರು ಕರೆಯಂಗಿಲ್ಲ ಇವರು. ಒಂದು ಹದಿನೈದು ಇಪ್ಪತ್ತು ಮಂದಿ ಒಂದು ಟೀಮ್ ಇರ್ತೈತಿ, ಆ ಟೀಮ್ನವ್ರು ಬರ್ತಾರ, ಅವ್ರಿಗೆ ಹಬ್ಬದ ರುಚಿನೇ ಗೊತ್ತಿಲ್ಲ. ಮೈ ಮೇಲೆ ಬಣ್ಣ ಹಚ್ಕೊಂಡು ಹೋಳಿ ಒಳಗೆ ಹಲಿಗೆ ಬಾರಿಸಿ ಕುಣಿದಾಡಿ ಗೊತ್ತಿಲ್ಲ ಅವ್ರಿಗೆ. ಅಂಥವ್ರು ಕರ್ಕೊಂಬಂದು ಇವರಲ್ಲಿ ಶಾಂತಿ ಸಭೆ ಮಾಡಿದ್ರೆ ಶಾಂತಿ ಉಳಿತೈತೆ? ಯಾರು ಆಚರಣೆ ಮಾಡ್ತಿರ್ತಾರ ಅವ್ರು ಕರಿಬೇಕು. ಅವ್ರು ಅವ್ರ ಹಬ್ಬ ಹೇಳ್ತಾರ, ಅವ್ರೇ ಅದನ್ನ ಮಾತಾಡ್ತಾರ.
ನೀವೇನೋ ಸಮಾಧಾನಕ್ಕೆ ಇಲ್ಲಿ ಒಳಗೆ ಕುತ್ಕೊಂಡು ಶಾಂತಿ ಮಾಡ್ತೀನಿ ಶಾಂತಿ ಮಾಡ್ತೀನಿ ಅಂದ್ರೆ ಶಾಂತಿ ಆಗಂಗಿಲ್ಲ, ಅದು ಅಶಾಂತಿಗೆ ಕಾರಣ ಆಗುತ್ತೆ. ನಿನ್ನೆ ಮೊನ್ನೆ ಹನ್ನೊಂದನೇ ದಿನದ ಗಣಪತಿಗೆ ಬೆಟಗೇರಿ ಸಾರ್ವಜನಿಕ ಗಣಪತಿ ವಿಸರ್ಜನೆ ಸಂದರ್ಭದೊಳಗೆ ಅಲ್ಲಿ ಜನರು ಹೇಳ್ತಾರ, ಅಲ್ಲಿಯ ಪಿ ಎಸ್ ಐ ಸರಾಯಿ ಕುಡಿದು, ನಾನು ಹೇಳಂತಿಲ್ಲ ಇದನ್ನ, ಅಲ್ಲಿ ಜನರು ಹೇಳ್ತಾರೆ, ಅದು ಎಷ್ಟು ಮಟ್ಟಿಗೆ ಸತ್ಯನೋ ಸುಳ್ಳು ಗೊತ್ತಿಲ್ಲ, ಸರಾಯಿ ಕುಡಿದು ಹತ್ತು ವರ್ಷದ ಯುವಕನ ಹಿಡ್ಕೊಂಡು ಎಪ್ಪತ್ತೆರಡು ವರ್ಷದ ಮುದುಕರವರೆಗೆ ಮಹಿಳೆಯರನ್ನು ಬಿಡದೇನೆ ಲಾಠಿ ತಗೊಂಡು ಹೆಂಗ ಬೇಕಂತ ಕೊಡ್ತಾರೆ. ಹಂಗಂದ್ರೆ ಈ ಸುಪ್ರೀಂ ಕೋರ್ಟ್ ಆದೇಶದೊಳಗ ಹತ್ತು ವರ್ಷದ ಮಕ್ಕಳಿಗೆ ಹೊಡಿಬೇಕು, ಎಪ್ಪತ್ತೆರಡು ವರ್ಷದ ಮುದುಕರಿಗೆ ಹೊಡಿಬೇಕು, ಮತ್ತು ಈ ಮಹಿಳೆಯರಿಗೆ ಹೊಡಿಬೇಕಂತಂದು ಏನಾರ ಅದನ್ನೂ ಆದೇಶ ಮಾಡಿದ್ರೆ ದಯಮಾಡಿ ಪೊಲೀಸ್ ವರಿಷ್ಠಾಧಿಕಾರಿಗಳು, ನಾನು ನೇರವಾಗಿ ಅವ್ರಿಗೆ ಮಾತಾಡೋದು, ಅದನ್ನು ಒಂದು ಸ್ವಲ್ಪ ನಮ್ಗೆ ಆ ಪತ್ರ ಕೊಡ್ರಿ, ಹಿಂಗೆ ಹೊಡೆಯೋದೈತೆ ನಮ್ಮ ರೂಲ್ಸ್ ಅಂತೇಳಿ. ಅದಕ್ಕೆ ಹಬ್ಬಗಳ ಶಾಂತಿ ಆಗ್ಬೇಕಂದ್ರೆ ಯಾರ್ಯಾರ ಹಬ್ಬ ಯಾಕ ಪೊಲೀಸ್ ವರಿಷ್ಠಾಧಿಕಾರಿಗಳ ಮನೆಯಲ್ಲೇ ಐತಿ, ಅವ್ರು ಯಾಕೆ ತಲೆ ಕೆಡಿಸ್ಕೊಬಲ್ರು? ಮತ್ತು ಇನ್ನೊಂದು ಹೇಳ್ತೀನಿ, ಗದಗ ಜಿಲ್ಲೆಯ ಜಿಲ್ಲಾಸ್ಪತ್ರೆ ಏನೈತಲ್ಲ, ಆ ಜಿಲ್ಲಾಸ್ಪತ್ರೆ ಪಕ್ಕದಲ್ಲಿನ ಪ್ರತಿನಿತ್ಯ ಐದು ಬಾರಿ ನಮಾಜ್ ಆಗುತ್ತೆ. ಅಲ್ಲೇ ಪಕ್ಕಾ ರೋಗಿಗಳ ಬಾಜುನೇ ಇರ್ತಾರೆ. ಯಾಕ ನಮ್ಮ ಈ ಅಧಿಕಾರಿಗಳಿಗೆ ನಾ ಹೇಳಿದಲ್ಲ ಹೆಸರು, ಅವ್ರಿಗೆ ಯಾಕೆ ಗೊತ್ತಾಗ್ಬೋದು, ಯಾಕೆ ಕಣ್ಣಿಗೆ ಕಾಣ್ಬೋದು? ಇನ್ನ ಐವತ್ತರ ಸಂಭ್ರಮ ಅಂತ ಹೇಳಿ ನಮ್ಮ ಸಚಿವರ, ಕಾನೂನು ಸಚಿವರ ನೇತೃತ್ವದಲ್ಲಿ ಮೂರು ದಿನ ಪ್ರತಿದಿನ ಸಾಯಂಕಾಲದಿಂದ ಬೆಳಗ್ಗೆ ನಾಲ್ಕರವರೆಗೂ ಕೂಡ ಜನ ಕುಣಿದು ಕುಪ್ಪಳಿಸಿದ್ರು. ಅಲ್ಲ, ಅದು ನಮ್ಗೆ ಖುಷಿ ಖುಷಿ ಆಯ್ತು. ಮತ್ತೆ ಕುಣಿದು ಕುಪ್ಪಳಿಸಿದ್ರು ಇರೋದಿಲ್ಲ, ಕುಣಿದು ಕುಪ್ಪಳಿಸಿದ್ರು. ಅವಾಗ ಎಲ್ಲಿ ಹೋಗಿದ್ರಿ ಸುಪ್ರೀಂ ಕೋರ್ಟ್ ಆದೇಶ? ಮತ್ತೆ ಕಾನೂನು ಸಚಿವರು hkpatil ಏನ್ ಮಾಡಂತಿದ್ರು ಅವಾಗ? ಕಾನೂನು ಉಲ್ಲಂಘನೆ ಅವ್ರು ಇದ್ದಾಗ ಆಗತ್ತಲ್ಲ, ಯಾಕೆ ಅವ್ರ ಮೇಲೆ ಕ್ರಮ ಆಗಿಲ್ಲ? ಕೊಪ್ಪಳದಲ್ಲಿ ಡಿಜೆದವ್ರ ಮೇಲೆ ಕೇಸ್ ಹಾಕಿದಾರೆ ಪೊಲೀಸ್ ಇಲಾಖೆ, ಇಲ್ಲಿ ಕೂಡ ಹಾಕ್ತೀವಿ ಅಂತ ಹೇಳ್ಯಾರ. ಸ್ವಾಮಿ, ನಾವು ರೆಡಿ ಇದೀವಿ, ನೀವು ಹಾಕ್ರಿ ನಮ್ಮ ಮೇಲೆ, ನಾವು ತಪ್ಪು ಮಾಡಿವಿ, ಸುಪ್ರೀಂ ಕೋರ್ಟ್ ಆದೇಶ ಉಲ್ಲಂಘನೆ ಮಾಡಿವಿ. ಆದ್ರೆ ಇಡೀ ಮುಸ್ಲಿಂ ಸಮಾಜ ಮಸೀದಿ ಒಳಗ ಹಾಕಿ ಉಲ್ಲಂಘನೆ ಮಾಡುತ್ತಲ್ಲ, ಅವಾಗ ಏನ್ ಮಾಡ್ತೀರಿ ನೀವು? ಅದಕ್ಕ ಧಾರ್ಮಿಕ ಹಬ್ಬಗಳನ್ನ ಹತ್ತಿಕ್ಕಬೇಕನ್ನೋ ಉದ್ದೇಶದಿಂದನ ಸಿದ್ದರಾಮಯ್ಯ ನೇತೃತ್ವದಲ್ಲಿರುವ ಸರ್ಕಾರ ನಮ್ಮ ಹಬ್ಬಗಳಿಗೆ ಈ ರೀತಿ ಪೊಲೀಸ್ ಇಲಾಖೆಯನ್ನು ಛೂ ಬಿಟ್ಟು ಜನರ ಮೇಲೆ ಒತ್ತಡ ಹೇರಿ ಹಬ್ಬಗಳನ್ನು ನಾಶ ಮಾಡುವ ಹೊರಟಾರ. ಹಾಗಾಗಿ ನಾನು ಮಾನ್ಯ ನಾನು ಸಿದ್ದರಾಮಯ್ಯವ್ರಿಗೆ ಹೇಳೋದು ದೊಡ್ಡವಲ್ಲ, ಇಲ್ಲೇ ಪಕ್ಕದಲ್ಲೇ ಇರುವ ನಮ್ಮಲ್ಲೇ ಇರುವ ಕಾನೂನು ಸಚಿವರಿಗೆ ಹೇಳಕ್ ಇಷ್ಟಪಡ್ತೀನಿ. ಮಾನ್ಯ ಕಾನೂನು ಸಚಿವರೇ, ತಾವು ದಯಮಾಡಿ ಗಮನ ಹರಿಸ್ರಿ. ತಾವ ಕಾರ್ಯಕ್ರಮ ಮಾಡುವ ಹೊತ್ನಾಗ ಎಷ್ಟೆಷ್ಟು ದೊಡ್ಡ ದೊಡ್ಡ ಡಿ ಜೆ ಹಚ್ತೀರಿ, ನಮ್ದು ನೀವು ಡೆಸಿಬಲ್ ಎಷ್ಟು ಚೆಕ್ ಮಾಡಕ್ ತೊಗೊಂಬಂದಿದ್ರಲ್ಲ ಇವನ್ನ ಯಂತ್ರಗಳನ್ನ, ನಿಮ್ಮಲ್ಲಿನೂ ಅವನು ಯಂತ್ರ ತಗೊಂಡು ಹೋಗ್ರಿ, ನೀವು ಕಾರ್ಯಕ್ರಮ ಮಾಡೋ ಹೊತ್ನಾಗ ಎಷ್ಟು ಪವರ್ ಒಳಗೆ ಅವು ಇರ್ತಾವು ಅಂತ ಹೇಳಿ.
ಪಾಪ ಈಗ ಎಸ್ ಪಿ ಅವ್ರು ಬಂದಾಗ ಎಲ್ಲ ಕಾರ್ಯಕ್ರಮ ಮುಗಿದು ಅವ್ರು ಏನ ಹೇಳಂಗಿಲ್ಲ. ಆದ್ರೆ ನೆಕ್ಸ್ಟ್ ಅವ್ರು ಹಂಗೆ ಮಾಡಬೇಕು ರಾಜಕೀಯ.